Akashvani ಆಧುನಿಕ ಕೃಷಿ ಚಾವಡಿ, ವಿಜ್ಞಾನಿಗಳಿಂದ ಕೃಷಿಕರವರೆಗೆ ಪ್ರಾಯೋಜಿತ ಕಾರ್ಯಕ್ರಮ. ಪ್ರಾಯೋಜಕರು ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ನಮಸ್ಕಾರ, ನಿಮಗೆ ಸ್ವಾಗತ. ಈ ಬಾರಿಯ ಕೃಷಿ ಚೌಪಾಲನ್ನು ನಾವು ನಿಮಗೆ ತಲುಪಿಸುತ್ತಿರುವುದು ಒಂದು ವಿಶೇಷ ಭೂಮಿಯಿಂದ. ಅಲ್ಲಿ ಭೂಮಿಯಲ್ಲಿ ಜೀವನ ಮಾತ್ರವಲ್ಲ, ವಿಜ್ಞಾನದ ಸ್ಪರ್ಶವೂ ಇದೆ.
ಇಲ್ಲಿ ರೈತರು ತಮಗೆ ಇರುವ ನಂಬಿಕೆ, ಸಂಪ್ರದಾಯ ಮತ್ತು ಪರಂಪರೆಯನ್ನು ಮುಂದುವರಿಸುತ್ತಿದ್ದಾರೆ. ಏಕೆಂದ್ರೆ ಅವರ ಮೇಲೆ ಕಾಳಿಮಾತೆಯ ಆಶೀರ್ವಾದ ಇದೆ. ಹೌದು, ಕಾಳಿಮಾತೆಯ ಪ್ರಾಂಗಣದಲ್ಲಿ ಇಲ್ಲಿ ನೈಸರ್ಗಿಕ ಕೃಷಿಯನ್ನು ಮುಂದುವರಿಸಲಾಗ್ತಿದೆ. ಅಂದ್ರೆ ಈ ಬಾರಿಯ ಕೃಷಿ ಚೌಪಾಲನ್ನ ನಾವು ನಿಮ್ಗೆ ತಲುಪಿಸುತ್ತಿರುವುದು ಗುಜರಾತ್ನ ಹಲೋಲ್ natural farming ಸೈನ್ಸಸ್ ಯೂನಿವರ್ಸಿಟಿಯಿಂದ. ಇದು ಕೇವಲ ನಮ್ಮ ಭಾರತದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಮಾತ್ರವಲ್ಲ, ಇಡೀ ವಿಶ್ವದಲ್ಲೇ ಮೊದಲ ನೈಸರ್ಗಿಕ ಕೃಷಿಯ ವಿಶ್ವವಿದ್ಯಾಲಯ ಕೂಡ. ಹೀಗಾಗಿ ಇಲ್ಲಿರುವ ಜ್ಞಾನ, ಇಲ್ಲಿರುವ ಬೆಳಕು ದೇಶವ್ಯಾಪಿ ಹರಡಬೇಕು ಎನ್ನುವುದು ಇಂದಿನ ನಮ್ಮ ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ಶುರು ಮಾಡೋಣ ಇಂದಿನ ಕೃಷಿ ಚೌಪಾಲನ್ನ. ನಾವು ನಿಮ್ಗೆ ಹೇಳಲಿರುವುದು ಹೇಗೆ ದೇಶಿ ಹಸು ನೈಸರ್ಗಿಕ ಕೃಷಿಯ ಆಧಾರ ಎಂಬುದನ್ನ. ಇದರಿಂದ ಹೇಗೆ ಜೀವನ ದೊರೆಯುತ್ತೆ, ಕೇವಲ ಮಣ್ಣಿಗೆ ಮಾತ್ರವಲ್ಲ, ನಮ್ಮ ವಿಚಾರಗಳಿಗೆ ಕೂಡ. ಇಲ್ಲಿ ಕೃಷಿ ಸ್ಪರ್ಧೆ ವಿಷಯವಲ್ಲ, ಇದು ಸಂಸ್ಕಾರಗಳ ಜೀವನದ ತತ್ವದ ವಿಷಯ. ಇದು ನಮ್ಗೆ ಹೇಳುವುದು ಮಾನವನ ಆರೋಗ್ಯಕ್ಕಾಗಿ, ಮಾನವನ ಕಲ್ಯಾಣಕ್ಕಾಗಿ ಕೆಲಸ ಮಾಡಬೇಕು ಅಂತ. ಬನ್ನಿ, ಜೋರಾದ ಚಪ್ಪಳೆಗಳೊಂದಿಗೆ ಶುರು ಮಾಡೋಣ.
ಮುಂದಿನ ಮಾಹಿತಿ ಕೇಳುವ ಮುನ್ನ ಈಗೊಂದು ರಿಪೋರ್ಟ್ ಕೇಳೋಣ.
ರಾಸಾಯನಿಕ ರಸಗೊಬ್ಬರಗಳು ಮತ್ತು ಕೀಟನಾಶಕಗಳ ಅತಿಯಾದ ಬಳಕೆಯಿಂದ ವೆಚ್ಚ ಹೆಚ್ಚಾಗಿದೆ. ಬೆಳೆಗಳಲ್ಲಿ ರಾಸಾಯನಿಕ ಅವಶೇಷಗಳ ಪ್ರಮಾಣ ನಿಯಮಿತ ಮಟ್ಟಕ್ಕಿಂತ ಹೆಚ್ಚಾಗುತ್ತಿದೆ ಮತ್ತು ಮಣ್ಣಿನ ಉತ್ಪಾದನಾ ಸಾಮರ್ಥ್ಯಕ್ಕೆ ಕೆಟ್ಟ ಪರಿಣಾಮ ಬೀಳುತ್ತಿದೆ. ಆದರೆ ನೈಸರ್ಗಿಕ ಕೃಷಿ ಇದಕ್ಕೆ ಸಂಪೂರ್ಣ ವಿರುದ್ಧ. ಇದು ಮೂಲತಃ ರಾಸಾಯನ ರಹಿತ ಕೃಷಿ ವಿಧಾನ. ಭಾರತೀಯ ಕೃಷಿ ಪರಂಪರೆಯಲ್ಲಿ ಇದರ ಬೇರುಗಳು ತುಂಬಾ ಆಳವಾಗಿವೆ. ನೈಸರ್ಗಿಕ ಕೃಷಿಯನ್ನು ಪರಿಸರಾಧಾರಿತ ವೈವಿಧ್ಯಮಯ ಕೃಷಿ ವ್ಯವಸ್ಥೆ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಬೆಳೆಗಳ ಜೊತೆಗೆ ಮರಗಳು ಮತ್ತು ಪಶುಸಂಗೋಪನೆಗೂ ದೊಡ್ಡ ಪಾತ್ರವಿದೆ. ನೈಸರ್ಗಿಕ ಕೃಷಿಯಲ್ಲಿ ರೈತರಿಗೆ ಅನೇಕ ವಿಧದ ಲಾಭಗಳು ದೊರೆಯುತ್ತವೆ. ಉದಾಹರಣೆಗೆ, ಬೆಳೆ ವೆಚ್ಚ ಕಡಿಮೆಯಾಗುತ್ತದೆ ಹಾಗೂ ಅನ್ನದಾತನ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಜೀವಾಮೃತವನ್ನು ಬಳಸಲಾಗುತ್ತದೆ. ಮಣ್ಣಿನಲ್ಲಿ ಹೆಚ್ಚು ಹೊತ್ತಿನವರೆಗೆ ತೇವಾಂಶ ಉಳಿಸಿಕೊಳ್ಳಲು ಕೃಷಿ ಅವಶೇಷಗಳಿಂದ ಮಲ್ಚಿಂಗ್ ಮಾಡಬೇಕು. ಆಗ್ನೇಯ ಅಸ್ತ್ರ, ನೀಮ ಅರ್ಕ ಮತ್ತು ಬಷ್ಪರಣಿ ಅರ್ಕದಂತಹ ಪ್ರಾಕೃತಿಕ ಕೀಟನಾಶಕವನ್ನು ಯಾವುದೇ ರೈತರು ತಯಾರಿಸಬಹುದು.
ಈಗ ನೀವು ವರದಿ ಕೇಳಿದ್ರಿ.
ನಾವು ನಿಮ್ಗೆ ಹೇಳ್ತಿದ್ದೇವೆ ಯಾಕೆ natural farming ಅಂದ್ರೆ ನೈಸರ್ಗಿಕ ಕೃಷಿ ಮತ್ತೆ ಅಳವಡಿಸಿಕೊಳ್ಳುವುದು ಅಗತ್ಯ ಎಂಬುದನ್ನ. ಮಣ್ಣಿನಿಂದ ನಾವು ನಿರಂತರವಾಗಿ ಇಳುವರಿ ಪಡೆಯುತ್ತೇವೆ, ಆದರೆ ನಾವದನ್ನ ಪುನಶ್ಚೇತನಗೊಳಿಸ್ತಿಲ್ಲ. ಅದರಿಂದ ಅದರ ಆರೋಗ್ಯ ಹದಗೆಡ್ತಿದೆ. ಹಾಗಾದ್ರೆ ಏನ್ ಮಾಡ್ಬೇಕು? ನೈಸರ್ಗಿಕ ಕೃಷಿ ಅಂದ್ರೇನು? ಇದರಲ್ಲಿ ಯಾವ ಯಾವ ಅಂಶಗಳಿವೆ? ನಮ್ಮ ರೈತರು ಇದನ್ನು ಹೇಗೆ ಅಳವಡಿಸಿಕೊಳ್ಳಬಹುದು? ಇದರ ಕುರಿತು ಇರುವ ತಪ್ಪು ಕಲ್ಪನೆಗಳು, ಪ್ರಶ್ನೆಗಳು ಇವನ್ನು ದೂರ ಮಾಡುವುದು ಮುಖ್ಯ. ಇದರಲ್ಲಿ ಸಹಾಯ ಮಾಡಲು ನಮ್ಮ ವಿಶೇಷ ಅತಿಥಿಗಳು ಇಲ್ಲಿದ್ದಾರೆ. ಒಬ್ಬೊಬ್ಬರಾಗಿ ನಿಮಗೆ ಪರಿಚಯ ಮಾಡ್ತೀನಿ. ನಮ್ಮೊಂದಿಗಿದ್ದಾರೆ ಡಾಕ್ಟರ್ CK Timbadia, ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್. ಸರ್, ನಿಮಗೆ ಹಾರ್ದಿಕ ಸ್ವಾಗತ. ಅದೇ ರೀತಿ ನಮ್ಮೊಂದಿಗಿದ್ದಾರೆ doctor RA Gurjar, director extension. Sir, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೆ ಡಾಕ್ಟರ್ ಗೋಪಾಲ್ ವಡೋದರಿಯಾ ಸರ್, ನಿಮಗೂ ಸ್ವಾಗತ. ಇವರು ಡೈರೆಕ್ಟರ್ ರಿಸರ್ಚ್. ಸರ್, ಮೊದಲಿಗೆ ನಿಮ್ಮಿಂದಲೇ ತಿಳಿದುಕೊಳ್ಳಲು ಬಯಸ್ತೇವೆ. ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ ಮತ್ತು ಈ ಸ್ಥಳವೂ ವಿಶೇಷ. ಇಲ್ಲಿ ಮಾತೆಯ ಆಶೀರ್ವಾದ, ಶಕ್ತಿಪೀಠ, ಕಾಳಿ ಮಾತೆ ಅವರ ಕೃಪೆ ಇದೆ. ನೈಸರ್ಗಿಕ ಕೃಷಿ ಅಂದ್ರೆ ನಮ್ಮ ಸಂಸ್ಕೃತಿ. ಆಗ ಇದು ಯಾಕೆ ಮಹತ್ವದ್ದು ಮತ್ತು ನೈಸರ್ಗಿಕ ಕೃಷಿ ಅಂದ್ರೇನು?
ಇಂದು Gujarat natural farming science university ಇದು ಗುಜರಾತ್ನಲ್ಲಷ್ಟೇ ಅಲ್ಲ, ದೇಶದ ಗೌರವವಾಗಿ ಪರಿಣಮಿಸಿದೆ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಭಾಯಿ ಮೋದಿಜಿಯವರ ದೃಷ್ಟಿಯಿಂದ ದೇಶ ಮತ್ತು ವಿಶ್ವದಲ್ಲೇ ಮೊದಲ ಬಾರಿಗೆ ಒಂದು ನೈಸರ್ಗಿಕ ಕೃಷಿಯ ವಿಶ್ವವಿದ್ಯಾಲಯದಲ್ಲಿ ಇದು ಸ್ಥಾಪಿತವಾಗಿದೆ. ಈ ಪವಿತ್ರ ಭೂಮಿಯಿಂದ ನೈಸರ್ಗಿಕ ಕೃಷಿಯ ಸಂದೇಶವನ್ನು ದೇಶದ ಮೂಲೆ ಮೂಲೆಗೂ ತಲುಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದಕ್ಕಾಗಿ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದ. ಪ್ರಾಕೃತಿಕ ಕೃಷಿ ಇದು ಕೇವಲ ಕೃಷಿ ಪದ್ಧತಿಯಲ್ಲ. ಇಂದು ದೇಶ ಮತ್ತು ವಿಶ್ವ ಎದುರಿಸುತ್ತಿರುವ ಹವಾಮಾನ ಬದಲಾವಣೆ ಏನಿದೆ, ಗ್ಲೋಬಲ್ ವಾರ್ಮಿಂಗ್, ಜನರಿಗೆ ಸಂಬಂಧಿಸಿದ ಆರೋಗ್ಯದ ಅಪಾಯಗಳು, ಇವೆಲ್ಲವೂ ಬಿಕ್ಕಟ್ಟಿನ ನಡುವೆ ನಿಂತಿವೆ. ಇಂತಹ ಸಂದರ್ಭದಲ್ಲಿ ನೈಸರ್ಗಿಕ ಕೃಷಿ ಒಂದು ಜೀವನ ಶೈಲಿ ಆಗಬೇಕು ಮತ್ತು ಆಗ್ತಿದೆ. ನೈಸರ್ಗಿಕ ಕೃಷಿ ಅಂದರೆ ರಸಾಯನ ರಹಿತ ಬೇಸಾಯ. ಅಂದರೆ ಭಾರತ ಕೃಷಿ ಪ್ರಧಾನವಾದ ದೇಶ. ನಾವು ಗ್ರೀನ್ ರಿವಲ್ಯೂಷನ್ನ ಪರಿಣಾಮ ನೋಡಿದ್ದೇವೆ, ರಾಸಾಯನಿಕ ಕೃಷಿಯ ಪರಿಣಾಮವನ್ನು ಕೂಡ ನೋಡಿದ್ದೇವೆ. ಇಂದು ಅದು ನೀಡುತ್ತಿರುವ ಕೆಟ್ಟ ಪರಿಣಾಮಗಳಿಂದ ಹೊರಬರುವ ಏಕೈಕ ದಾರಿ ಅಂತಂದ್ರೆ ಅದು ಕೇವಲ ರಾಸಾಯನ ರಹಿತ ಕೃಷಿ, ಅಂದರೆ ನೈಸರ್ಗಿಕ ಕೃಷಿ.
ಸರಿ.
ನೈಸರ್ಗಿಕ ಕೃಷಿ ಅಂದರೆ ಪ್ರಕೃತಿಯನ್ನು ಜೊತೆಗೆ ಇಟ್ಟುಕೊಂಡು ರೈತನ ಹೊಲದಲ್ಲೇ ಜೈವಿಕ ವಸ್ತುಗಳ ಪುನರ್ ಬಳಕೆ ಮಾಡಿ, ರೀಸೈಕಲ್ ಮಾಡಿ, ದೇಸಿ ಹಸುವಿನ ಪದಾರ್ಥಗಳನ್ನು ಬಳಸಿಕೊಂಡು ರಸಾಯನಗಳಿಂದ ಹಾಳಾಗಿರುವ ಮಣ್ಣಿನ ಫಲವತ್ತತೆಯನ್ನು ಪುನಃ ದೊರಕಿಸಿಕೊಳ್ಳುವಂತಹ ಒಂದು ವಿಧಾನ. ಇದು ರೈತನಿಗೆ ಉತ್ತಮ ಆದಾಯ, ಸಮೃದ್ಧಿ ಮತ್ತು ಸ್ವಾವಲಂಬನೆಯತ್ತ ಸಾಗುವಲ್ಲಿ ತೆಗೆದುಕೊಳ್ಳುವಂತಹ ಒಂದು ಅತಿ ಉತ್ತಮವಾದಂತಹ ಕೃಷಿ ಪದ್ಧತಿ.
ಹೌದು,
ಪ್ರಾಕೃತಿಕ ಕೃಷಿಯ ಪ್ರಮುಖ ಆಯಾಮಗಳಲ್ಲಿ ವಿಶೇಷವಾಗಿ ದೇಸಿ ಹಸು ಅತ್ಯಂತ ಮುಖ್ಯ. ಹಸುವಿನ ದ್ರವ್ಯಗಳಲ್ಲಿ ಇರುವಂತಹ ವಿಜ್ಞಾನ ಅಪಾರ. ದೇಸಿ ಹಸುವಿನ ಗೊಬ್ಬರದಲ್ಲಿ ಕೇವಲ 1 ಗ್ರಾಂನಲ್ಲೇ 300ರಿಂದ 500 ಕೋಟಿ ಸೂಕ್ಷ್ಮಜೀವಿಗಳು ಅಂದರೆ ಬ್ಯಾಕ್ಟೀರಿಯಾ, ಮೈಕ್ರೋಬ್ಸ್ ಇರ್ತವೆ. ಇವು ಮಣ್ಣಿನಲ್ಲಿ ಬೆಳೆಗಳಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಸಿದ್ಧ ಮಾಡುವಂತಹ ಜೀವಿಗಳಾಗಿವೆ.
ಸರಿ,
ಈ ಮೈಕ್ರೋಬ್ಸ್ಗಳನ್ನು ಹೆಚ್ಚಿಸಲು ದೇಸಿ ಹಸುವಿನ ದ್ರವ್ಯಗಳಿಂದ ನಾವು ಜೈವ ಸೂತ್ರಿಕೆಗಳು ಅಂದರೆ ಬಯೋಫಾರ್ಮುಲೇಷನ್ ತಯಾರಿಸುತ್ತೇವೆ. ಬೀಜಾಮೃತ, ಜೀವಾಮೃತ, ಘನಜೀವಾಮೃತ ಇತ್ಯಾದಿ ಇವುಗಳನ್ನು ಬಳಸುವುದರಿಂದ ಇಂದು ಅತ್ಯುತ್ತಮ ಫಲಿತಾಂಶಗಳು ನಮಗೆ ದೊರೆಯುತ್ತವೆ. ಇಲ್ಲೀಗ ಹಾಜರಿರುವಂತಹ ನಮ್ಮ ರೈತ ಬಂಧುಗಳನ್ನು ಕಂಡು ನನಗೆ ತುಂಬಾ ಸಂತೋಷವಾಗಿದೆ. ಇಂದು ಗುಜರಾತ್ ನೈಸರ್ಗಿಕ ಕೃಷಿಯಲ್ಲಿ ಬಹಳ ದೂರ ಮುನ್ನಡೆದಿದೆ. ಇಲ್ಲಿ ಕುಳಿತಿರುವ ಅನೇಕ ರೈತರು ತಮ್ಮ ಹೊಲಗಳಲ್ಲಿ ಅತ್ಯುತ್ತಮ ಮಾದರಿ ಫಾರ್ಮ್ಗಳನ್ನು ಕಟ್ಟಿಕೊಂಡಿದ್ದಾರೆ ಮತ್ತು ಅವರು ವೈಜ್ಞಾನಿಕ ದೃಷ್ಟಿಕೋನದೊಂದಿಗೆ ಕೆಲಸ ಮುಂದುವರಿಸುತ್ತಿದ್ದಾರೆ. ಅವರು ಕಂಡುಕೊಂಡಿರುವುದು ಏನೆಂದರೆ, ರಾಸಾಯನಿಕಗಳ ಅತಿಯಾದ ಬಳಕೆಯ ನಂತರ ನೈಸರ್ಗಿಕ ಕೃಷಿಯ ಕಡೆಗೆ ಬರುವಾಗ ದೇಸಿ ಹಸುವಿನ ದ್ರವ್ಯಗಳಿಂದ ಮಾಡಿದ ಜೈವ ಸೂತ್ರಿಕೆಗಳು, ಮಲ್ಚಿಂಗ್, ಮಿಶ್ರ ಬೆಳೆ ಪದ್ಧತಿ, ವಾಪ್ಸಾ ನಿರ್ಮಾಣ ಮತ್ತು ಜೈವ ವೈವಿಧ್ಯತೆ ಇವನ್ನೆಲ್ಲ ರೈತರು ಅರ್ಥ ಮಾಡಿಕೊಳ್ಳಲು ಆರಂಭಿಸಿದ್ದಾರೆ. ನೈಸರ್ಗಿಕ ಕೃಷಿಯಿಂದ ಬರುವ ಬೆಳೆ ಮತ್ತು ಉತ್ಪಾದನೆ ರೈತರೇ ಅಲ್ಲ, ನಾವು ವಿಜ್ಞಾನಿಗಳು ಸಹ ಇಂದು ಆಶ್ಚರ್ಯಚಕಿತರಾಗಿದ್ದೇವೆ.
ಖಂಡಿತ. ನೀವು ಹೇಳಿದಂತೆ ಇದು ನಮ್ಮ ಸಂಸ್ಕೃತಿಯ ಭಾಗ. ಹಾಗಾದರೆ ಯಾವ ಯಾವ ಬೆಳೆಗಳನ್ನ ಸ್ವಾಭಾವಿಕ ಕ್ರಮದಲ್ಲಿ ಬೆಳೆಸಬಹುದು, ಯಾವ ಬೆಳೆಗಳಿಗೆ ನೈಸರ್ಗಿಕ ಕೃಷಿಯಲ್ಲಿ ಇನ್ನಷ್ಟು ಉತ್ತಮ ಉತ್ಪಾದನೆ ಸಿಗುತ್ತೆ, ಇದನ್ನು ತಿಳಿಯಲು ನಾನು ಗುರ್ಜರ್ ಸರ್ ಕಡೆ ತಿರುಗ್ತೇನೆ. ಸರ್, ನಿಮ್ಮನ್ನು ಕೇಳಲು ಬಯಸ್ತೀನಿ, ಮುಖ್ಯವಾಗಿ ಎಲ್ಲಾ ಬೆಳೆಗಳನ್ನು ಸ್ವಾಭಾವಿಕವಾಗಿ ಬೆಳೆಸಬಹುದಾ ಅಥವಾ ಕೆಲವು ಆಯ್ದ ಬೆಳೆಗಳಿಗೆ ಮಾತ್ರ ಹೆಚ್ಚು ಉತ್ತಮ ಫಲಿತಾಂಶ ಸಿಗುತ್ತಾ?
ಕೇವಲ ಗುಜರಾತ್ ಅಷ್ಟೇ ಅಲ್ಲ, ಭಾರತದೆಲ್ಲೆಡೆ ಬೇರೆ ಬೇರೆ ಪ್ರದೇಶದ ಪ್ರಕಾರ ಬೇರೆ ಬೇರೆ ಹವಾಮಾನ ಇದೆ. ನೈಸರ್ಗಿಕ ಕೃಷಿಯಲ್ಲಿ ಎಲ್ಲ ತರಹದ ಸಸ್ಯಗಳು, ಎಲ್ಲ ವಿಧದ ಧಾನ್ಯಗಳು, ಕಡಲೆಬೇಳೆ ಮತ್ತು ಇತರ ಬೆಳೆಗಳು ಯಾವುದೇ ರೈತನು ಭಾರತದ ಯಾವುದಾದರೂ ಮೂಲೆಯಲ್ಲಿ ಬೆಳೆಸಬಹುದು. ನೈಸರ್ಗಿಕ ಕೃಷಿಯಲ್ಲಿ ಅತ್ಯಂತ ಮುಖ್ಯವಾದದ್ದು, ನೀವು ಏನಾದರೂ ಬೆಳೆಸ್ತಿದ್ದೀರಿ ಅದನ್ನೆಲ್ಲ ಒಟ್ಟಿಗೆ ಪರಸ್ಪರ ಸಹಕಾರದೊಂದಿಗೆ ಬೆಳೆಸುವುದು.
ಹೌದೌದು.
ಇದನ್ನೇ ನಾವು ಮಿಕ್ಸ್ ಫಾರ್ಮಿಂಗ್ ಅಂತ ಹೇಳ್ತೀವಿ. ಮಿಕ್ಸ್ ಫಾರ್ಮಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಎರಡು ಬೆಳೆಗಳ ನಡುವೆ ಅಥವಾ ಹಲವಾರು ಬೆಳೆಗಳ ನಡುವೆ ಒಂದು ಮೈಕ್ರೋ ಕ್ಲೈಮೇಟ್ ನಿರ್ಮಾಣವಾಗುತ್ತೆ. ಆ ಮೈಕ್ರೋ ಕ್ಲೈಮೇಟ್ ಪ್ರತಿಯೊಂದು ಸಸ್ಯಕ್ಕೂ ಸಹಾಯ ಮಾಡ್ತದೆ. ಇದರಿಂದ ಯಾವುದೇ ತರಹದ ಕೃಷಿಯನ್ನು ಸಹ ನೈಸರ್ಗಿಕ ಕೃಷಿಯೊಂದಿಗೆ ಸುಲಭವಾಗಿ ಮಾಡಬಹುದು.
ಹಾ ಹಾ, ಖಂಡಿತ. ಯಾವ ರೀತಿಯ ಕೃಷಿಯಾದರೂ ನೈಸರ್ಗಿಕ ಕೃಷಿಯ ಜೊತೆಯಲ್ಲಿ ಮಾಡಬಹುದು. ಮತ್ತು ನೋಡಿದ್ರೆ ಪ್ರಕೃತಿಯು ಕೂಡ ಯಾವಾಗ್ಲೂ ಒಂದು ಮಾತ್ರ ಬೆಳೆ ಬೆಳೆಸುವುದಿಲ್ಲ. ಯಾವುದೇ ಬೀಜ ಎಲ್ಲಿ ಬಿದ್ರೂ ಅಲ್ಲಿ ಮೊಳಕೆಯೊಡೆದು ಬೆಳೆಯುತ್ತೆ. ಇದನ್ನೇ ನೈಸರ್ಗಿಕ ಕೃಷಿಯ ಮೂಲತತ್ವ ಅಂತ ಹೇಳ್ಬಹುದು. ಡಾಕ್ಟರ್ ಗೋಪಾಲ್ ಸರ್, ನಿಮ್ಗೆ ಕೇಳಲು ಬಯಸ್ತೀನಿ, ನೈಸರ್ಗಿಕ ಕೃಷಿಯಲ್ಲಿ ಬಳಸುವ ಬೀಜಗಳು ಸ್ಥಳೀಯವಾಗಿಯೇ ಲಭ್ಯವಿರುತ್ತಾ ಮತ್ತು ನೈಸರ್ಗಿಕ ಕೃಷಿಯಲ್ಲಿ ಸಾಮಾನ್ಯವಾಗಿ ಯಾವ ತರಹದ ಬೀಜ ಬಳಸಲಾಗುತ್ತೆ ರೈತರಿಗೆ ವಿವರಿಸಿ.
ಸ್ಥಳೀಯ ಜಾತಿಗಳು ಅಂದರೆ ಸ್ಥಳೀಯ ಬೀಜಗಳು ಇವುಗಳಿಗೆ ಬಹಳ ಮಹತ್ವ ಇದೆ. ಏಕೆಂದರೆ ಸ್ಥಳೀಯ ಬೀಜಗಳು ಸ್ಥಳೀಯ ಹವಾಮಾನಕ್ಕೆ, ಸ್ಥಳೀಯ ಮಣ್ಣಿಗೆ.
ಮತ್ತು ಸ್ಥಳೀಯ ರೋಗ ಕೀಟಗಳಿಗೆ ಸಂಪೂರ್ಣವಾಗಿ ಹೊಂದಿಕೊಂಡಿರುತ್ತವೆ. ಇವುಗಳ ಉತ್ಪಾದನಾ ಸಾಮರ್ಥ್ಯ ಸ್ಥಿರವಾಗಿರುತ್ತದೆ. ವರ್ಷದಿಂದ ವರ್ಷಕ್ಕೆ ಉತ್ಪಾದನೆ ತುಂಬಾ ಏರಿಳಿತವಾಗದೆ ಒಂದೇ ಸಮತೋಲನದಲ್ಲಿ ಸಿಗುತ್ತದೆ. ಇದರ ಜೊತೆಗೆ ಈ ಸ್ಥಳೀಯ ಬೀಜಗಳನ್ನು ನಾವು ಸಂರಕ್ಷಿಸಬಹುದು ಮತ್ತು ಮುಂದಿನ ಪೀಳಿಗೆಗೂ ಕೊಂಡೊಯ್ಯಬಹುದು. ಆದ್ದರಿಂದ ರೈತನು ಸ್ವಾವಲಂಬಿ ಆಗುತ್ತಾನೆ. ಅವರು ಮಾರುಕಟ್ಟೆಯಿಂದ ಹೊಸ ಬೀಜಗಳನ್ನು ಖರೀದಿಸುವ ಅಗತ್ಯವಿಲ್ಲ. ಹಾಗಾಗಿ ಪ್ರಾಕೃತಿಕ ಕೃಷಿಯಲ್ಲಿ ಮುಖ್ಯವಾದ್ದು ಏನು ಅಂತಂದ್ರೆ ಹೊರಗಿನಿಂದ ಏನನ್ನು ತರೋದಕ್ಕಿಲ್ಲ, ಬೀಜವನ್ನು ಕೂಡ ತರಬಾರದು. ಎಲ್ಲವೂ ತಮ್ಮ ಹೊಲದಲ್ಲಿ ತಮ್ಮ ಸಂಪನ್ಮೂಲಗಳಿಂದಲೇ ಮಾಡಬೇಕು. ಇದರಿಂದ ರೈತರು ಆತ್ಮನಿರ್ಭರರಾಗಬಹುದು ಮತ್ತು ಉತ್ಪಾದನಾ ವೆಚ್ಚ ಕಡಿಮೆಯಾಗುತ್ತೆ, ಸಾಮರ್ಥ್ಯವೂ ಹೆಚ್ಚುತ್ತೆ.
ಸರಿ.
ತಾವು ಆಕಾಶವಾಣಿ ಕಿಸಾನ್ ಚೌಪಾಲನ್ನ ಕೇಳ್ತಾ ಇದ್ದೀರಿ.
ಎರಡನೇ ವಿಭಾಗದಲ್ಲಿ ಸೇರ್ತಿರುವ ನಮ್ಮ ವಿಶೇಷ ಅತಿಥಿಗಳಿಗೆ ನಿಮ್ಮನ್ನು ಪರಿಚಯಿಸೋಣ. Doctor Raghunandan BL, associate research scientist, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಮಿಸ್ ರವೀನಾ ಪಿ ಅಮಿಪರ, ವಿಶ್ವವಿದ್ಯಾಲಯದ ಸಹಾಯಕ ಸಂಶೋಧನಾ ವಿಜ್ಞಾನಿ, ನಿಮಗೆ ಸ್ವಾಗತ. ಮತ್ತು ಡಾಕ್ಟರ್ ಅಲ್ಪೇಶ್ ಭೀಮಾನಿ, ಸಹಾಯಕ ಸಂಶೋಧನಾ ವಿಜ್ಞಾನಿ, ಸರ್ ನಿಮಗೆ ಸ್ವಾಗತ. ವಿರಾಮದ ಮೊದಲು ನೈಸರ್ಗಿಕ ಕೃಷಿ ಎಂದರೇನು ಮತ್ತು ಅದು ಸಾವಯವ ಕೃಷಿಯಿಂದ ಹೇಗೆ ಭಿನ್ನವಾಗಿದೆ ಅಂತ ವಿವರಿಸಿದ್ದೇವೆ. ಆದರೆ ಈಗ ಅದನ್ನು ಹೇಗೆ ಮುಂದುವರಿಸುವುದು, ಅದರ ಘಟಕಗಳು ಯಾವುವು ಮತ್ತು ನೈಸರ್ಗಿಕ ಕೃಷಿಯನ್ನು ಹೇಗೆ ಹೆಚ್ಚು ಸಮೃದ್ಧಿಗೊಳಿಸಬಹುದು? ಸರ್, ನಿಮಗೆ ನನ್ನ ಮೊದಲ ಪ್ರಶ್ನೆ ಏನಂದ್ರೆ, ನಾವು ವಿರಾಮದ ಮೊದಲು ಮಾತನಾಡ್ತಿದ್ದ ಹಾಗೆ ನಮ್ಮ ಮಣ್ಣಿನಲ್ಲಿ ಕಂಡುಬರುವ ಸೂಕ್ಷ್ಮ ಜೀವಿಗಳು ಸಾವಯವ ಪದಾರ್ಥಗಳನ್ನು ಪುನಃಸ್ಥಾಪಿಸಲು ನಾವು ಸಾಕಷ್ಟು ಪ್ರಯತ್ನಗಳನ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ನಾವು ರಾಸಾಯನಿಕಗಳನ್ನು ಸೇರಿಸುವ ಮೂಲಕ ಮಣ್ಣನ್ನು ಸಂಪೂರ್ಣವಾಗಿ ಖಾಲಿ ಮಾಡಿದ್ದೇವೆ. ನೈಸರ್ಗಿಕ ಕೃಷಿಯಲ್ಲಿ ಅದನ್ನು ಹೇಗೆ ಮರುಪೂರ್ಣ ಮಾಡಲಾಗುತ್ತೆ?
ರೈತ ಬಂಧುಗಳೇ, ಈ ನೈಸರ್ಗಿಕ ಕೃಷಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನೈಸರ್ಗಿಕ ಕೃಷಿ ಮತ್ತೆ ಹಸುವಿನ ಆಧಾರಿತ ಕೃಷಿ. ನಾನು ಹೇಳ್ತೇನೆ, ನೈಸರ್ಗಿಕ ಕೃಷಿ ಅಂತ ಹೇಳಿದ್ರೆ ಸೂಕ್ಷ್ಮಜೀವಿ ಆಧಾರಿತ ಕೃಷಿ. ನೈಸರ್ಗಿಕ ಕೃಷಿಯಲ್ಲಿ ನಾವು ಬಳಸುವ ಎಲ್ಲ ಬಯೋಫಾರ್ಮುಲೇಷನ್ಸ್, ಕಾನ್ಕಾಕ್ಷನ್ಸ್ ಇವು ಸಂಪೂರ್ಣವಾಗಿ ಸೂಕ್ಷ್ಮಜೀವಿಗಳ ಆಧಾರಿತವಾಗಿವೆ. ನಿಜಕ್ಕೂ ನೈಸರ್ಗಿಕ ಕೃಷಿಯಲ್ಲಿ ಈ ಕೃಷಿ ಜೀವಿಗಳಿಗೆ ಎರಡು ಮುಖ್ಯ ಉಪಯೋಗಗಳಿವೆ. ಒಂದು ಮಣ್ಣಿನ ಆರೋಗ್ಯ ಮತ್ತು ಸಸ್ಯದ ಪೋಷಣೆ. ಮಣ್ಣಿನಲ್ಲಿ ಇರುವ ಆರ್ಗ್ಯಾನಿಕ್ ಪದಾರ್ಥಗಳು, ಕೃಷಿ ಅವಶೇಷಗಳು, ಎಲೆಗಳು ಇವುಗಳನ್ನು ಡಿಕಂಪೋಸಿಷನ್ ಮೂಲಕ ಸಸ್ಯಗಳಿಗೆ ಪೋಷಕಾಂಶವನ್ನು ನೀಡಲು ಸೂಕ್ಷ್ಮಜೀವಿಗಳು ಬಹಳ ಮುಖ್ಯ ಪಾತ್ರ ವಹಿಸ್ತವೆ. ಮತ್ತೆ ಎರಡನೆಯದಾಗಿ ಮಣ್ಣಿನ ರಚನೆ, ಅದರ ಭೌತಿಕ ರಚನೆ ಅಂತ ಕರೆಯಲ್ಪಡುವ ಈ ಸೂಕ್ಷ್ಮಜೀವಿಗಳು ಅದನ್ನು ತಯಾರಿಸುವಲ್ಲಿ ಮತ್ತೆ ಅದರ ಗುಣಮಟ್ಟವನ್ನು ಸುಧಾರಿಸುವಲ್ಲಿ ಸಹ ಪಾತ್ರವನ್ನು ವಹಿಸ್ತವೆ. ಮತ್ತೆ ಈ ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಜೈವಿಕ ಸಮತೋಲನವನ್ನು ಒಂದು ನಿರ್ದಿಷ್ಟ ಮಟ್ಟದಲ್ಲಿ ಕಾಯ್ದುಕೊಳ್ಳುವಲ್ಲಿ ಸಹ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಮಣ್ಣಿನಲ್ಲಿ ಈ ಲಕ್ಷಾಂತರ ಸೂಕ್ಷ್ಮಜೀವಿಗಳಿರ್ತವೆ. ಅವು ಅವುಗಳನ್ನು ಸಮತೋಲನಗೊಳಿಸುವಲ್ಲೂ ಸಹ ಪಾತ್ರವನ್ನು ವಹಿಸ್ತವೆ. ಮತ್ತು ಈ ಸೂಕ್ಷ್ಮಜೀವಿಗಳು ರೋಗಕಾರಕ ಸೂಕ್ಷ್ಮಜೀವಿಗಳನ್ನು ನಿಯಂತ್ರಿಸುವಲ್ಲಿಯೂ ಸಹ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಮತ್ತು ನಾವು ಅದನ್ನು ಸಸ್ಯದ ದೃಷ್ಟಿಕೋನದಿಂದ ನೋಡಿದರೆ ಈ ಸೂಕ್ಷ್ಮಜೀವಿಗಳು ಏನಿವೆಲ್ಲ ಸಸ್ಯದ ರೋಗನಿರೋಧಕ ಶಕ್ತಿ ಮತ್ತು ಬೆಳವಣಿಗೆಯನ್ನು ಸಹ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ.
ಜೀವಾಮೃತ ಎಂಬ ಪದ ತುಂಬಾ ಚೆನ್ನಾಗಿ ಧ್ವನಿಸುತ್ತೆ. ಅದು ಜೀವನದ ಅಮೃತದಂತೆ ಕೇಳುತ್ತೆ. ಇದು ನೈಸರ್ಗಿಕ ಕೃಷಿಯಲ್ಲಿ ಅಮೃತ ಹೇಗೆ ಮತ್ತು ಅದನ್ನು ಹೇಗೆ ತಯಾರಿಸಲಾಗುತ್ತೆ? ನಾವು ಜೀವಾಮೃತದ ಬಗ್ಗೆ ಮಾತನಾಡಿದ್ರೆ ರೈತರು ಇದನ್ನು ನೈಸರ್ಗಿಕ ಕೃಷಿಯಲ್ಲಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಬಳಸ್ತಾರೆ. ಮತ್ತು ನಾನು ಅದರ ಬಗ್ಗೆ ಮಾತನಾಡಿದ್ರೆ ಜೀವಾಮೃತವು ಸೂಕ್ಷ್ಮಜೀವಿಗಳ ಉಗ್ರಾಣವಾಗಿದೆ. ಇದರಲ್ಲಿ ನಾವು ಸೂಕ್ಷ್ಮಜೀವಿಗಳನ್ನು ಗುಣಿಸ್ತೇವೆ. ಅವು ನಮ್ಮ ಮಣ್ಣಿಗೆ ತುಂಬಾ ಉಪಯುಕ್ತವಾಗಿವೆ. ಆದ್ದರಿಂದ ಜೀವಾಮೃತವನ್ನ ತಯಾರಿಸೋದಕ್ಕೆ ನಮಗೆ 10 ಕಿಲೋಗ್ರಾಂನಷ್ಟು ಹಸುವಿನ ಸಗಣಿ ಮತ್ತು 10 ಲೀಟರ್ ಹಸುವಿನ ಮೂತ್ರ ಬೇಕು. ಹಸುವಿನ ಸಗಣಿ ಮತ್ತು ಹಸುವಿನ ಮೂತ್ರದ ಮಿಶ್ರಣವನ್ನ ತಯಾರಿಸೋದಕ್ಕೆ ಮತ್ತು ಅದಕ್ಕೆ ಸೇರಿಸೋದಕ್ಕೆ ನಮಗೆ 200 ಲೀಟರ್ ಪ್ಲಾಸ್ಟಿಕ್ ಟ್ಯಾಂಕ್ ಅಥವಾ ಡ್ರಮ್ನ ಅಗತ್ಯ ಇರುತ್ತೆ. ಅದರ ನಂತರ ನಾವು 1.5ರಿಂದ 2 ಕೆಜಿ ಕಡಲೆ ಹಿಟ್ಟು ಮತ್ತು ಯಾವುದೇ ಇತರ ಬೇಳೆ ಹಿಟ್ಟು ತೆಗೆದುಕೊಳ್ಳಬೇಕು. ನಮಗೆ 1.5ರಿಂದ 2 ಕೆಜಿ ಬೆಲ್ಲ ಕೂಡ ಬೇಕಾಗುತ್ತೆ. ನಮ್ಮ ಜಮೀನಿನಿಂದ ಅಥವಾ ಯಾವುದೇ ಮರದ ಕೆಳಗೆ ಸಂಗ್ರಹಿಸಬಹುದಾದ ಒಂದು ಹಿಡಿ ಜೀವಂತ ಮಣ್ಣನ್ನ ನಾವು ತೆಗೆದುಕೊಳ್ಳಬೇಕು. ಈ ಎಲ್ಲ ಪದಾರ್ಥಗಳಿಂದ ನಾವು ಸರ್ಲಿ ತಯಾರಿಸಬೇಕು. 200 ಲೀಟರ್ ಡ್ರಮ್ಗೆ 180 ಲೀಟರ್ ನೀರನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಚೆನ್ನಾಗಿ ಮಿಶ್ರಣ ಮಾಡಿ ನೆರಳಿನಲ್ಲಿ ಟಿನ್ ಕ್ಯಾನ್ನಿಂದ ಮುಚ್ಚಿ 5ರಿಂದ 6 ದಿನಗಳವರೆಗೆ ಸಂಗ್ರಹಿಸಬೇಕು. ಮರದ ಕೋಲಿನಿಂದ ದಿನಕ್ಕೆ 2 ಬಾರಿ ಬೆಳಿಗ್ಗೆ ಮತ್ತು ಸಂಜೆ ಬೆರೆಸಬೇಕು. ಇದನ್ನ ಪ್ರದಕ್ಷಿಣಾಕಾರವಾಗಿ ನೀವು ಬೆರೆಸಬೇಕು. ಇದು ಆಮ್ಲಜನಕವನ್ನ ನಿರ್ವಹಿಸುತ್ತೆ. ಇದು ಜೀವಾಮೃತ ನೈಸರ್ಗಿಕ ಕೃಷಿಯ ಬಹಳ ಮುಖ್ಯವಾದ ಅಂಶ. ನಾವು ಈ ಜೀವಾಮೃತವನ್ನ ಮಣ್ಣಿಗೆ ಹೆಚ್ಚು ಸೇರಿಸಿದ್ರೆ ಉತ್ತಮ ಫಲಿತಾಂಶಗಳು ದೊರೆಯುತ್ತೆ. ಮತ್ತು ಮಳೆಗಾಲದಲ್ಲಿ ಮಳೆ ಬಂದಾಗ ಮಣ್ಣು ತುಂಬಾ ತೇವವಾಗಿರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಜೀವಾಮೃತವನ್ನ ಸೇರಿಸುವುದು ಬಹಳ ಪ್ರಯೋಜನಕಾರಿ ಆಗುತ್ತೆ. ಸರಿ, ಯಾರಾದ್ರೂ ರೈತರು ಪ್ರಶ್ನೆ ಕೇಳೋದಕ್ಕೆ ಬಯಸ್ತೀರಾ?
ಸರ್, ನಾನು ತಿಳಿದುಕೊಳ್ಳಲು ಬಯಸ್ತೇನೆ, ನಾವು ಬೀಜಾಮೃತವನ್ನು ತಯಾರಿಸುವಾಗ ಅದರಲ್ಲಿ ಸುಣ್ಣವನ್ನು ಏಕೆ ಬಳಸ್ತೀವಿ?
ಬೀಜಾಮೃತ ತಯಾರಿಸೋದಕ್ಕೆ ನಾವು ಗೋಮೂತ್ರ ಬಳಸ್ತೇವೆ. ಮತ್ತೆ ಗೋಮೂತ್ರದ ಆಮ್ಲೀಯತೆ ಏನಿದೆ ಅದು ಕಡಿಮೆ ಇರುತ್ತೆ. ಅದರ ಜೊತೆ ಜೊತೆಗೆ ಈಗ ಅದು ಫರ್ಮೆಂಟೇಷನ್ ಆದಾಗ ಅದರಲ್ಲಿರುವಂತಹ ಸೂಕ್ಷ್ಮ ಜೀವಾಣುಗಳ ಜೀವರಾಸಾಯನಿಕ ಪ್ರಕ್ರಿಯೆಗಳು, ಅದರಿಂದ ಆಮ್ಲೀಯತೆ ಇನ್ನೂ ಕೂಡ ಕಡಿಮೆ ಆಗತ್ತೆ. ಅದರಿಂದಾಗಿ ಸೂಕ್ಷ್ಮ ಜೀವಾಣುಗಳಲ್ಲಿ, ವಿಶೇಷವಾಗಿ ಬ್ಯಾಕ್ಟೀರಿಯಾದಲ್ಲಿ ಆಮ್ಲೀಯತೆ ಹೆಚ್ಚು ಬೇಕಾಗತ್ತೆ, ಆಲ್ಕಲಿಕ್ pH ಬೇಕಾಗತ್ತೆ. pH ಅನ್ನು ಸ್ಟೆಬಿಲೈಸ್ ಮಾಡೋದಕ್ಕಾಗಿ ನಾವು ಸುಣ್ಣವನ್ನು ಬಳಸ್ತೇವೆ. ಇದರಿಂದ 7ಕ್ಕಿಂತ ಹೆಚ್ಚಿನ pH maintain ಮಾಡಲಾಗತ್ತೆ.
ಈಗ ನಾನು ಡಾಕ್ಟರ್ ರಘುನಂದನ್ ಸರ್ಗೆ ಕೇಳೋದಕ್ಕೆ ಬಯಸ್ತೀನಿ. ನೈಸರ್ಗಿಕ ಕೃಷಿಯಲ್ಲಿ ನಾವು ಸಪ್ತಧಾನ್ಯ ಅಂಕುರ್ ಅರ್ಕ್ ಬಗ್ಗೆ ಮಾತನಾಡ್ತೇವೆ. ನಾವು ಜೀವಾಮೃತ ಬಗ್ಗೆ ಹೇಗೆ ತಿಳ್ಕೊಂಡಿದ್ಯೋ ಹಾಗೆ ಇದೇನು ಮತ್ತು ಇದನ್ನು ಹೇಗೆ ಬಳಸಬೇಕು?
ಇದೊಂದು ಸಪ್ತಧಾನ್ಯ ಅಂಕುರ್ ಅಂದ್ರೆ ಇದೊಂದು ಬಯೋ ಫಾರ್ಮುಲೇಷನ್ ಇದೆ. ಇದನ್ನ ಸಸ್ಯಗಳಿಗೆ ಸ್ಪ್ರೇ ಮಾಡಲು ಬಳಸಲಾಗ್ತದೆ. ಸಪ್ತ ಅಂದರೆ ಏಳು ಬೀಜಗಳಿಂದ ಈ ಸೂತ್ರಿಕೆಯನ್ನು ತಯಾರಿಸ್ತಾರೆ.
7.
ಅದು ಯಾವ ಯಾವ ಬೀಜಗಳು ಅಂತ ನೋಡೋಣ. ಕಪ್ಪು ಎಳ್ಳು, ಹೆಸರುಕಾಳು, ಉದ್ದಿನಬೇಳೆ, ಕೌಫಿ, ಮಸೂರ್, ಗೋಧಿ, ಕಡಲೆ. ಈ 7 ವಿಭಿನ್ನ ಬೀಜಗಳನ್ನು ಬಳಸಿಕೊಂಡು ಸಪ್ತಧಾನ್ಯ ಅಂಕುರಾರ್ಕವನ್ನು ತಯಾರಿಸಲಾಗ್ತದೆ. ಇದನ್ನ ಬಳಸೋದ್ರಿಂದ ವಿಭಿನ್ನ ಸಸ್ಯ ಪ್ರಭೇದಗಳು ವಿಭಿನ್ನ ಪರಿಸ್ಥಿತಿಗಳ ಮೇಲೆ ಸ್ಪ್ರೇ ಮಾಡುವ ಮೂಲಕ ಲಾಭವಾಗ್ತದೆ. ಪ್ರಮುಖ ಪರಿಣಾಮಗಳು: ಒಂದು, ಸಸ್ಯದ ಬೀಜಗಳ ಪ್ರಜ್ವಲನೆ, ಪ್ರಕಾಶಮಾನತೆ ಹೆಚ್ಚುತ್ತದೆ. 2, ಹಣ್ಣುಗಳ ರುಚಿ ಉತ್ತಮಗೊಳ್ಳುತ್ತದೆ. ಹಣ್ಣುಗಳ ಮತ್ತು ಬೀಜಗಳ ತೂಕವನ್ನು ಹೆಚ್ಚಿಸ್ತದೆ ಮತ್ತು ಹಣ್ಣುಗಳು ಮತ್ತು ಬೀಜಗಳ ಕೊಳೆತು ಹೋಗುವುದನ್ನು ತಡೀತದೆ. ಹೀಗಾಗಿ ಸಪ್ತಧಾನ್ಯ ಅಂಕುರಾರ್ಕ ಬಳಕೆಯಿಂದ ಬೀಜಗಳ ಪ್ರಕಾಶಮಾನತೆ, ರುಚಿ ಮತ್ತು ತೂಕ ಹೆಚ್ಚುತ್ತದೆ ಮತ್ತು ಬೀಜ ಮತ್ತು ಹಣ್ಣುಗಳು ಕೊಳೆತು ಕೆಳಗೆ ಬೀಳುವುದನ್ನು ತಡೆಯಲ್ಪಡುತ್ತೆ.
ಸರಿ, ರೈತರಿಂದ ಪ್ರಶ್ನೆ ಕೇಳೋಣ. ಯಾರಾದರೂ ಪ್ರಶ್ನೆ ಕೇಳ್ತೀರಾ? ನಾವು ಜೀವಾಮೃತ ತಯಾರಿಸಿದ ನಂತರ ಅದನ್ನ ಎಷ್ಟು ದಿನಗಳಲ್ಲಿ ಬಳಸಬಹುದು, ಎಷ್ಟು ಕಾಲದವರೆಗೆ ಬಳಸಬಹುದು ಮತ್ತು ಅದರ ಪ್ರಮಾಣ ಏನು?
ನಾವು ಜೀವಾಮೃತ ತಯಾರಿಸಿದಾಗ ಹವಾಮಾನ ಅನುಸಾರ ಅದನ್ನ ತಯಾರಿಸಬಹುದು. ಬಿಸಿಲು ಅಥವಾ ಮಳೆಯ ಹವಾಮಾನದಲ್ಲಿ 5ರಿಂದ 6 ದಿನಗಳಲ್ಲಿ ತಯಾರಾಗುತ್ತೆ. ಇನ್ನು ಚಳಿಗಾಲದಲ್ಲಿ ಇದು ಬೇಗನೆ ಆಗೋದಿಲ್ಲ, ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ, 7ರಿಂದ 8 ದಿನ ಬೇಕಾಗುತ್ತೆ. ಇನ್ನು ಇದು ತಯಾರಾದ ನಂತರ 3ರಿಂದ 4 ದಿನಗಳವರೆಗೆ ಇದನ್ನು ಬಳಸಬಹುದು. ಈ ಅವಧಿಯಲ್ಲಿ ಮಧ್ಯಾಹ್ನ ಮತ್ತು ಸಂಜೆ ಕೂಡ ಇದನ್ನ ನೀವು ಕಲಸ್ತಾ ಇರಬೇಕು, ಇದನ್ನ ಅಲುಗಾಡಿಸ್ತಿರ್ಬೇಕು. ಇದು ಅತ್ಯಂತ ಅಗತ್ಯ. ಇದನ್ನು ನಾವು ಎಷ್ಟು ಬೇಗ ಬಳಸ್ತೀವೋ ಅದರಿಂದ ಹೆಚ್ಚು ಬೆನಿಫಿಟ್ ಸಿಗುತ್ತೆ, ಹೆಚ್ಚು ಪ್ರಯೋಜನ ಆಗುತ್ತೆ.
ಡಾಕ್ಟರ್ ರವೀನಾ ಅವರೇ, ನಾವು ಬೀಜಾಮೃತ ಬಗ್ಗೆ ಮಾತನಾಡ್ತೇವೆ, ಇದು ಕೂಡ ತುಂಬಾ ಮುಖ್ಯ ಅಂತ ಹೇಳ್ತಾರೆ. ನಾವು ಅದರ ಬಗ್ಗೆ ತಿಳಿದುಕೊಂಡಿದ್ದೇವೆ, ಆದರೆ ರೈತರು ಬೀಜಾಮೃತ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ದಯವಿಟ್ಟು ಇದು ಏನು, ಹೇಗೆ ಬಳಸಬೇಕು ಅಂತ ಹೇಳ್ತೀರಾ?
ಸರಿ, ಬೀಜಾಮೃತ ನೈಸರ್ಗಿಕ ಕೃಷಿಯಲ್ಲಿ ಬಹಳ ಮುಖ್ಯ ಆಯಾಮ ಆಗಿದೆ. ರಾಸಾಯನಿಕ ಕೃಷಿಯಲ್ಲಿ ನಾವು ನೋಡೋದು ರೈತರು ಬೀಜಗಳಿಗೆ ಹೆಚ್ಚು ಹಾನಿಕರ ಕೆಮಿಕಲ್ಗಳನ್ನ ಉಪಯೋಗಿಸ್ತಾರೆ. ಆದರೆ ನೈಸರ್ಗಿಕ ಕೃಷಿಯಲ್ಲಿ ನಾವು ಏನ್ ಮಾಡಬೇಕು ಅಂದ್ರೆ ಬೀಜದ ಚಿಕಿತ್ಸೆಯನ್ನ ಬೀಜಾಮೃತದಿಂದ ಮಾಡಬೇಕು. ರೈತರು ತಮ್ಮ ಹೊಲದಲ್ಲಿ ಇದನ್ನು ತುಂಬಾ ಸರಳವಾಗಿ ತಯಾರಿಸಬಹುದು. ಇದಲ್ಲದೆ ಇದರಲ್ಲಿ ಬಳಸುವವುಗಳು ದೇಶಿ ಹಸುಮೂತ್ರ ಮತ್ತು ಗೊಬ್ಬರ, ಸುಣ್ಣ, ಬೀಜಾಮೃತದಲ್ಲಿ ಬಹಳ ಮುಖ್ಯವಾಗಿರುತ್ತೆ. ಇನ್ನು ಒಂದು ಮುಷ್ಟಿ ಜೀವಮಣ್ಣು, ಇವುಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬೀಜಾಮೃತವನ್ನ ತಯಾರಿಸಲಾಗುತ್ತೆ. ಬೀಜಾಮೃತವನ್ನ ಬಳಸುವಾಗ ಬಿತ್ತನೆ ಸಮಯದಲ್ಲಿ ಬೀಜವನ್ನು ಚಿಕಿತ್ಸೆ ಮಾಡಲಾಗುತ್ತೆ. ಅದರ ಪರಿಣಾಮ ಏನು ಅಂದ್ರೆ, ಬೀಜ ಬೆಳೆಯ ಪ್ರಾರಂಭದ ಹಂತದಲ್ಲಿ ತುಂಬಾ ನಾಜೂಕಾಗಿರುತ್ತೆ. ಎಲ್ಲ ಬೆಳೆಗೆ ಮೊದಲ ಹಂತದಲ್ಲಿ ಹೆಚ್ಚು ಕಾಳಜಿ ಬೇಕಾಗುತ್ತೆ, ಅದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಬೀಜಾಮೃತದಿಂದ ಟ್ರೀಟ್ ಮಾಡಿದ ಬಳಿಕ ಬೀಜದ ಅಂಕುರಣ ಶಕ್ತಿ ಹೆಚ್ಚಾಗುತ್ತೆ. ಆರಂಭಿಕ ಹಂತದಲ್ಲಿ ಬೀಜ ಅಥವಾ ಬೆಳೆಗೆ ಹಾನಿ ಮಾಡಬಹುದಾದ ರೋಗ ಮತ್ತು ಕೀಟದ ಸೋಂಕುಗಳು ಕಡಿಮೆಯಾಗುತ್ತೆ. ಆದ್ದರಿಂದ ಬೀಜಾಮೃತವನ್ನ ಎಲ್ಲ ರೈತರು ತಯಾರಿಸಿ ಬೀಜವನ್ನ ಸಂಸ್ಕರಿಸಬೇಕು.
ಈ ಭಾಗದಲ್ಲಿ ನಮ್ಮ ಖಾಸಗಿ ಅತಿಥಿಗಳು ನಮ್ಮೊಂದಿಗೆ ಸೇರಿದ್ದಾರೆ. ಅವರ ಪರಿಚಯ ಮಾಡ್ತೀವಿ. Doctor SP Deshmukh, principal, CONF Amreli, ನಿಮ್ಗೆ ಸ್ವಾಗತ. ಮತ್ತೆ ನಮ್ಮೊಂದಿಗೆ ಮತ್ತೊಬ್ಬರು ಅತಿಥಿ ಡಾಕ್ಟರ್ PH Naik, principal ಮತ್ತು ಡೀನ್, CONF Halol, ನಿಮ್ಗೂ ಸ್ವಾಗತ. ಮತ್ತೆ ನಮ್ಮೊಂದಿಗಿದ್ದಾರೆ doctor Dhara R Prajapati, assistant professor, CONF Halol, ನಿಮ್ಗೂ ಸ್ವಾಗತ. ಸರಿ, ಈಗ ಪ್ರಾರಂಭಿಸೋಣ. ಬಹಳಷ್ಟು ರೈತರಿಗೆ ಈ ಚಿಂತೆ ಇರುತ್ತೆ, ರೈತನು ನಿಸರ್ಗದ ಜೊತೆ ಹತ್ತಿರವಾಗಿ ಕೆಲಸ ಮಾಡೋದಕ್ಕೆ ಬಯಸ್ತಾರೆ, ಆದರೆ ಮಾರುಕಟ್ಟೆ ವಿಷಯ ಬಂದಾಗ ಅದು ಆ ರೀತಿ ಇರೋದಿಲ್ಲ. ನೈಸರ್ಗಿಕ ಕೃಷಿಯಲ್ಲಿ ರೈತರ ಲಾಭವನ್ನ ಹೇಗೆ ಹೆಚ್ಚಿಸಬಹುದು?
ನೈಸರ್ಗಿಕ ಕೃಷಿ ಹೊಸ ವಿಧಾನವಲ್ಲ, ನಾವಿದು 10 ಜನರೇಷನ್ಗಳಿಂದ ಮಾಡ್ತಾ ಬಂದಿದ್ದೇವೆ. ಇದರಲ್ಲಿ ಖರ್ಚು ತುಂಬ ಕಡಿಮೆ ಇರ್ತದೆ. ಉದಾಹರಣೆಗೆ ನಮ್ಮ ಪ್ರಯೋಗಗಳನ್ನು ನೋಡಿದರೆ ಕೆಮಿಕಲ್ ಫಾರ್ಮಿಂಗ್ಗೆ ಹೋಲಿಸಿದರೆ ನೈಸರ್ಗಿಕ ಕೃಷಿಯಲ್ಲಿ ಖರ್ಚು 2.5 ಪಟ್ಟು ಕಡಿಮೆ ಆಗಿರ್ತದೆ. ಮತ್ತು ಈ organic farming ಏನು ಇದು ಯಶಸ್ವಿ ಆಗದ ಕಾರಣ ಅದರಲ್ಲಿ ನೈಸರ್ಗಿಕ ಕೃಷಿಯಿಂದ 6 ಪಟ್ಟು ಹೆಚ್ಚು ಖರ್ಚು ಬರ್ತದೆ. ಈಲ್ಡ್ ಇದು ಏನಿದೆ, ನಮ್ಮ ಸಂಶೋಧನೆ ಪ್ರಕಾರ ನೈಸರ್ಗಿಕ ಕೃಷಿಯಲ್ಲಿ ಈಲ್ಡ್ ಕಡಿಮೆ ಆಗಿಲ್ಲ. ಒಂದು ಎಳ್ಳು ಮಾತ್ರ ಅಥವಾ ಯಾವುದೇ ಉತ್ಪಾದನೆಗೂ ಸಹ ಕೊರತೆ ಇಲ್ಲ. ಆದರೆ ಕೆಮಿಕಲ್ ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್ನಲ್ಲಿ ವರ್ಷಗಳವರೆಗೆ ಕಡಿಮೆ ಆಗಬಹುದು. ಹೀಗಾಗಿ ನೈಸರ್ಗಿಕ ಕೃಷಿ ಮಾಡಿದರೆ 100% ಈಲ್ಡ್ ಕೆಮಿಕಲ್ ಕೃಷಿ ಹೋಲಿಕೆಯಲ್ಲಿ ಸಮಾನವಾಗಿದೆ. ಯಾವುದೇ ರೈತನು ಈಲ್ಡ್ ಕಡಿಮೆಯಾಗಿದೆ ಅಂತ ಭಾವಿಸಿದರೂ ಖರ್ಚು ಕಡಿಮೆ, ಆದ್ದರಿಂದ ಅವರು ಲಾಭದಲ್ಲಿರ್ತಾರೆ.
ರೈತರು ಯಾವ ಪ್ರಶ್ನೆ ಕೇಳುವುದಕ್ಕೆ ಬಯಸ್ತಾರೆ? ಕಾರಣ ಇದು ರೈತರ ಕಾರ್ಯಕ್ರಮ. ಯಾವುದೇ ರೈತನು ನೈಸರ್ಗಿಕ ಕೃಷಿ ಅಥವಾ ಲಾಭದ ಬಗ್ಗೆ ಪ್ರಶ್ನೆ ಕೇಳಬಹುದು ನಮ್ಮ ಎಕ್ಸ್ಪರ್ಟ್ ಹತ್ರ.
ಸರ್, ನಿಮ್ಮಲ್ಲಿ ನನ್ನ ಪ್ರಶ್ನೆ ಅಂದರೆ ಸರ್, ನಮ್ಮ ಪ್ರಾಕೃತಿಕ ಬೇಸಾಯ ಇದರಲ್ಲಿ ಉತ್ಪಾದನೆ ಏನೋ ಮಾಡ್ತೀವಿ, ಆದರೆ ಮಾರ್ಕೆಟಿಂಗ್ ಮಾಡೋದು ಹೇಗೆ?
ಇವತ್ತಿನ ಜಗತ್ತಿನಲ್ಲಿ ನಾವು ಜಗತ್ತಿನಲ್ಲಿ ಕೈ ಜೋಡಿಸಿಕೊಳ್ದಿದ್ರೆ ನಾವು ಹಿಂದುಳಿತೇವೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ಆಗಿದೆ. ಅದರಲ್ಲಿ ಎಲ್ಲ ರೈತರು ಭಾಗವಹಿಸಬೇಕು. ನಗರದಲ್ಲಿ ವಾಸಿಸುತ್ತಿರೋರಿಗೆ ಸ್ವಾಭಾವಿಕ ಆಹಾರ ಬೇಕು, ಆದರೆ ಅವರಿಗದು ಸಿಗ್ತಾ ಇಲ್ಲ.
ಆದ್ದರಿಂದ ನಮ್ಮ ರೈತರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಬೇಕು. ದೂರದರ್ಶನ ರೈತರಿಗಾಗಿ ಉಚಿತವಾಗಿ ಲಭ್ಯವಿದೆ. ನೀವು ನಿರಂತರವಾಗಿ ನೋಡಬೇಕು. ವಿಶೇಷವಾಗಿ ಈ ಕಾರ್ಯಕ್ರಮ ಇದು ರೈತರಿಗೆ ಅತ್ಯುತ್ತಮ ಕಾರ್ಯಕ್ರಮ. ಯಾವುದೇ ಸಮಸ್ಯೆ ಇರಲಿ, ನಾವು ಅದನ್ನು ತಿಳ್ಕೊಳ್ತೀವಿ ತುಂಬ ದೊಡ್ಡದು, ಅದು ತುಂಬ ಸಣ್ಣ ಇರುತ್ತೆ. ಯಾಕೆಂದರೆ ಅದರ ಪರಿಹಾರ ತುಂಬ ಸಣ್ಣದಿರುತ್ತೆ. ನಮ್ಮ ಹಳ್ಳಿಯ ಅನೇಕ ಜನರು ನಗರದಲ್ಲಿ ನೆಲೆಸಿದ್ದಾರೆ. ಹೌದು, ಆದ್ದರಿಂದ ಆ ಜನರಿಗೆ ಸಹ ನೈಸರ್ಗಿಕ ಆಹಾರ ಬೇಕು. ನಾವು ಹೊಲಗಳಲ್ಲಿ ಏನೇ ಉತ್ಪಾದಿಸಿದರೂ ದೀಪಾವಳಿ ಅಥವಾ ದಸರಾದಂದು ಅವರು ನಮ್ಮ ಬಳಿಗೆ ಎಲ್ಲಿಗೆ ಬಂದರೂ ಬರಬೇಕಂತ ನಾವು ಬಯಸ್ತೇವೆ. ಆದ್ದರಿಂದ ನೀವು ಅಲ್ಲಿ ಯಾವುದೇ ದ್ವಿದಳ ಧಾನ್ಯಗಳನ್ನು ಖರೀದಿಸ್ತೀರಿ, ನಾನು ಅವುಗಳನ್ನು ನಿಮಗೆ ತಲುಪಿಸ್ತೀನಿ ಅಂತ ನೀವು ಅವರಿಗೆ ಹೇಳಬೇಕು. ನಾವು ಅವುಗಳನ್ನು ಮಾರುಕಟ್ಟೆಯಲ್ಲಿ ಬಹಳ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತೇವೆ. ನೀವು ಅಲ್ಲಿ ಪಾವತಿಸುವ ಬೆಲೆಗಿಂತ ಸ್ವಲ್ಪ ಕಡಿಮೆ.
ಸರಿ ಸರಿ.
ಹೌದು ಹೌದು ಹೌದು, ಮಾರುಕಟ್ಟೆ ಮೌಲ್ಯ. ಆದ್ದರಿಂದ ನಾವು ನಮ್ಮ ಉತ್ಪನ್ನಗಳನ್ನು ಬೇಡಿಕೆ ಇರುವ ಸ್ಥಳಕ್ಕೆ ತಲುಪಿಸಬೇಕು.
ಮತ್ತೆ ನೋಡಿ, ಲಾಭದ ವಿಷಯ ಬಂದಾಗ ಎಲ್ರಿಗೂ ಇದು ತಕ್ಷಣ ಅರ್ಥವಾಗುತ್ತೆ, ರೈತನಿಗೆ ಆಗ್ಲಿ ಅಥವಾ ಗ್ರಾಹಕರಿಗೆ. ಇಲ್ಲಿ ಡಾಕ್ಟರ್ ನಾಯ್ಕ ನಿಮ್ಮಿಂದ ತಿಳಿಬೇಕು, ಇನ್ನೊಂದು ಚಾಲೆಂಜ್ ಯಾವುದು ಅಂದ್ರೆ, ಯಾವುದೇ ಕೃಷಿಯಲ್ಲಿ ನಾನು ಹೇಳೋದೇನೆಂದ್ರೆ ಇದು ನೈಸರ್ಗಿಕ ಕೃಷಿ ಮಾತ್ರ ಅಲ್ಲ, ಅದು ಹುಳುಗಳು, ರೋಗಗಳು ಇವುಗಳ ನಿವಾರಣೆಯನ್ನ ಹೇಗೆ ಮಾಡೋದು? ನೈಸರ್ಗಿಕ ಕೃಷಿಯಲ್ಲಿ ನಾವು ಎಲ್ಲಾ ಪ್ರಕೃತಿ ಪ್ರಧಾನ ಪದಾರ್ಥಗಳನ್ನೇ ಬಳಸಬೇಕು. ಈ ವೇಳೆ ಹುಳು, ರೋಗ ನಿವಾರಣೆಯನ್ನ ಹೇಗೆ ಮಾಡಬೇಕು?
ನಾನೊಂದು ವಿಷಯ ಹೇಳ ಬಯಸ್ತೀನಿ. ನೀವು ನೈಸರ್ಗಿಕ ಕೃಷಿಯ 5 ಮೂಲ ತತ್ವಗಳನ್ನು ಪಾಲಿಸಿದ್ರೆ ನೀವೇನಾದರೂ ಕೆಮಿಕಲ್ ಸ್ಪ್ರೇ ಮಾಡುವ ಅವಶ್ಯಕತೆ ಇರೋದಿಲ್ಲ. ನಾವು ಕೆಲವೊಂದು ನೈಸರ್ಗಿಕ ಉಪಾಯಗಳನ್ನು ಬಳಸ್ತೇವೆ. ಉದಾಹರಣೆಗೆ ಅಗ್ನ್ಯಾಸ್ತ್ರ, ಬ್ರಹ್ಮಾಸ್ತ್ರ, ದಶಪರ್ಣಿ, ಇವು ಬಹಳ ಕಡಿಮೆ ಪ್ರಮಾಣದಲ್ಲಿ ಬಳಕೆಯಾಗತ್ತೆ. ನೈಸರ್ಗಿಕ ಕೃಷಿಯ ಮೊದಲ ಆಧಾರ ಅಂತಂದ್ರೆ ಅದು ಬೀಜಾಮೃತ. ಬೀಜ ಸಂಸ್ಕರಿಸಿದ್ರೆ, ಬೀಜವನ್ನ ಚಿಕಿತ್ಸೆ ಮಾಡಿದರೆ ಅಂದ್ರೆ ಸ್ಪ್ರೌಟಿಂಗ್ ಚೆನ್ನಾಗಿ ಆಗತ್ತೆ, ಅದರ ರೂಟಿಂಗ್ ಚೆನ್ನಾಗಿ ಆಗತ್ತೆ, ಬೇಗನೆ ಬೆಳೆಯುತ್ತೆ. ಮತ್ತೆ 30 ದಿನಗಳವರೆಗೆ ಹುಳು, ರೋಗ ಇದನ್ನ ಎದುರಿಸುವ ಶಕ್ತಿ ಅದನ್ನ ಬೆಳೆಸ್ಕೊಳ್ಳುತ್ತೆ. ಜೊತೆಗೆ ನೀವು ಇಂಟರ್ ಕ್ರಾಪಿಂಗ್, ಮಿಕ್ಸ್ ಕ್ರಾಪಿಂಗ್, ಜೀವಾಮೃತ, ಘನ ಜೀವಾಮೃತ ಬಳಸಿದ್ದೇ ಆದರೆ ಮಣ್ಣಿನ ಒಳಗಿನ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಏನಿದೆ, ಮೈಕ್ರೋಬ್ಸ್ ಪಾಪ್ಯುಲೇಷನ್, ಅದು ಹೆಚ್ಚಾಗತ್ತೆ. ಹೊಲದಲ್ಲಿ ಬೆಳೆಯುವಂತಹ ಶಕ್ತಿ ಏನಿದೆ ಅದು ತಾನೇ ತಾನಾಗಿ ಹೆಚ್ಚಾಗತ್ತಾ ಹೋಗುತ್ತೆ. ಇದಿಷ್ಟೇ ಅಲ್ಲದೆ ನೀವು ಇನ್ನೇನಾದರೂ ಮಾಡಬೇಕಾದ್ರೆ ಬೇರೆ ಬೇರೆ ರೀತಿಯ ಕಾನ್ಕಾಕ್ಷನ್ಸ್ ಅಂದ್ರೆ ನೀಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನ್ಯಾಸ್ತ್ರ, ದಶವರ್ಣೀಯರ ಇವುಗಳ ಮೂಲಕ ನೀವು ಕೀಟಗಳನ್ನು ದೂರೀಕರಿಸಬಹುದು.
ಸರಿ, ಡಾಕ್ಟರ್ ಪ್ರಜಾಪತಿ, ನೈಸರ್ಗಿಕ ವಿಧಾನಗಳನ್ನ ಬಳಸಿಕೊಂಡು ಬೆಳೆದ ಬೆಳೆಗಳಿಗೆ ರೋಗ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ತಿಳಿಯಲು ಬಯಸ್ತೀನಿ.
ರೋಗ ನಿರ್ವಹಣೆ ಬಗ್ಗೆ ಹೇಳೋದಾದ್ರೆ, ನಮ್ಮ ಪ್ರಭು ಸರ್ ವಿವರಿಸಿದಂತೆ ನಾವು ನೈಸರ್ಗಿಕ ಕೃಷಿಯ 5 ಆಯಾಮಗಳನ್ನ ಸಂಪೂರ್ಣವಾಗಿ ಪಾಲಿಸಿದ್ರೆ ಹೆಚ್ಚಿನ ರೋಗ ಮತ್ತು ಕೀಟ ನಿರ್ವಹಣೆ ಅಗತ್ಯ ಇರೋದಿಲ್ಲ. ಅದಲ್ಲದೆ ಒಬ್ಬ ರೈತ ರಾಸಾಯನಿಕ ಕೃಷಿಯಿಂದ ನೈಸರ್ಗಿಕ ಕೃಷಿಗೆ ಪರಿವರ್ತನೆಗೊಳ್ಳುತ್ತಿದ್ರೆ, ಸರ್ ಹೇಳಿದಂತೆ ನಾವು ರೈತರ ಹೊಲಗಳಲ್ಲಿ ಲಭ್ಯವಿರುವ ಪದಾರ್ಥಗಳಾದ ನೀಮಾಸ್ತ್ರ, ಬ್ರಹ್ಮಾಸ್ತ್ರ,
ಅಗ್ನಿಅಸ್ತ್ರ, ಸೌಂಥಾಸ್ತ್ರ, ದಶಪರ್ಣಿ ಆರ್ಕ್ ಮತ್ತು ಖಟ್ಟಿ ಲಸ್ಸಿಯನ್ನ ಬಳಸಬಹುದು. ಅಂದ್ರೆ ರೈತರು ಅವರ ಹೊಲಗಳಿಂದ ಸಿಗುವ ಪದಾರ್ಥಗಳಿಂದ ಅವುಗಳನ್ನ ತಯಾರಿಸಿ ಅದನ್ನ ಬಳಸಬಹುದು. ಸರಿ, ರೈತರ ಬಳಿಗೆ ಹೋಗೋಣ. ಯಾರಿಗಾದ್ರೂ ಇದಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದೆಯಾ?
ಸರ್, ಈ ನೈಸರ್ಗಿಕ ಕೃಷಿಯಲ್ಲಿ ಈ ಕೀಟ ಮತ್ತು ಈ ರೋಗ ನಿರ್ವಹಣೆಯನ್ನು ಯಾವಾಗ ಮಾಡಬೇಕು?
ನೋಡಿ, ನಾನು ಮೊದಲೇ ಹೇಳಿದ್ದೇನೆ, ನೀವು ಪ್ರಾಕೃತಿಕ ಬೇಸಾಯವನ್ನು ಸರಿಯಾಗಿ ಮಾಡಿದ್ದೇ ಆದರೆ ನಿಮಗೆ ಸಮಸ್ಯೆ ಆಗೋದಿಲ್ಲ. ಆದರೆ ಮೊದಲ ಬಾರಿ ಪ್ರಾಕೃತಿಕ ಬೇಸಾಯವನ್ನು ಮಾಡಲಿಕ್ಕೆ ಹೋದಂತಹ ರೈತರ ಮನಸ್ಸಿನಲ್ಲಿ ಒಂದು ರೀತಿಯ ಶಂಕೆ, ಸಂದೇಹಗಳು ಇದ್ದೇ ಇರುತ್ತೆ, ಏನಾದರೂ ಹುಳುಗಳು ಬರಬಾರ್ದಲ್ಲ ಅಂತ. ಹಾಗಾಗಿ ಈ ಸ್ಥಾನಿಕ ಕೀಟಗಳು ಅಂತ ಏನು ಹೇಳ್ತೀವಿ ಅಂದರೆ, ಆ ಜಾಗದಲ್ಲಿ ಎಲ್ಲ ಸಮಯದಲ್ಲಿ ಆ ಕೀಟಗಳು ಬಂದೇ ಬರ್ತವೆ, ಅದು ಸಾಮಾನ್ಯವಾದ ವಿಚಾರ. ಅದಕ್ಕೆ ನಮ್ಮಲ್ಲಿ ಬೇರೆ ಬೇರೆ ಇವೆ. ನೀಮಾಸ್ತ್ರ ಇದೆ, ಅಗ್ನಿಯಾಸ್ತ್ರ ಇದೆ, ಬ್ರಹ್ಮಾಸ್ತ್ರ ಇದೆ, ದಶವರ್ಣಿ ಸಾರ ಇದೆ. ನಾವು ಈ ಅಸ್ತ್ರಗಳನ್ನು ರಚಿಸಿದ್ದೇವೆ. ಕೀಟ ಬರುವ ಮೊದಲು ಸಿಂಪಡಿಸ್ತೇವೆ ಅದನ್ನು. ಅದಕ್ಕೆ ಪ್ರೊಪೊಲಿಟಿಕ್ ಮೆಜರ್ ಅಂತ ಹೇಳ್ತೇವೆ. ಇಲ್ಲಿ ನಮ್ಮ ಉದ್ದೇಶ ಕೀಟಗಳನ್ನು ಕೊಲ್ಲುವುದಲ್ಲ, ಕೀಟಗಳನ್ನು ದೂರ ಇಡುವಂಥದ್ದು ಉದ್ದೇಶ. ಇತರ ಜೀವಿಗಳು ಸಹ ಅದನ್ನು ತಿಂದರೂ ಅವು ಬದುಕಿ ಉಳಿತಾವೆ. ಹಾಗಾಗಿ ಅದನ್ನು ಪ್ರಕೃತಿಗಾಗಿ ನಾವು ಬಿಡಬೇಕು. ಹಾಗಾಗಿ ನಾವು ಅಂತಹ ರಚನೆಯನ್ನು ರಚಿಸಿ ಕಳಿಸಿದರೆ ಅದು ಆಹಾರ ವಿರೋಧಿ ಚಟುವಟಿಕೆಯನ್ನು ಹೊಂದಿರುತ್ತೆ ಮತ್ತು ಅದರೊಳಗೆ ಬರೋದಿಲ್ಲ, ತಿನ್ನೋದಿಲ್ಲ, ಅದರ ಮೊಟ್ಟೆ ಇಡೋದಿಲ್ಲ, ಬೆಳೆಗಳನ್ನು ಉಳಿಸುತ್ತೆ ಅದು. ಈಗ ನೀಮಾಸ್ತ್ರವನ್ನು ತಯಾರಿಸಬೇಕು ಅಂದರೆ ನಮಗೇನು ಬೇಕು? ಬೇವಿನ ಎಲೆ ಬೇಕು. ಈಗ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನಲ್ಲಿ ಏನಾಗತ್ತೆ ಅಂತಂದರೆ, ಅದೇನು ಅಸ್ತ್ರ ಮಾಡಿದರೂ ಅಗತ್ಯ ಆಗಿರುತ್ತೆ ಗೋಮೂತ್ರ, ಸರಿ ಅಲ್ವಾ? ಮತ್ತು ನೀರು, ಇನ್ನೊಂದು ಎಡಿಷನ್ ಮಾಡುವಂಥದ್ದು. ನೀಮಾಸ್ತ್ರ ದಶಪರ್ಣೀಯ ಅರ್ಕದಲ್ಲಿ ಕಡ್ಡಾಯವಾಗಿ ನೀವು ಹಸುವಿನ ಮೂತ್ರವನ್ನು ಬಳಸಬೇಕು. ಇನ್ನುಳಿದ ಹಾಗೆ ಬ್ರಹ್ಮಾಸ್ತ್ರದಲ್ಲಿ ಗೋಮೂತ್ರವನ್ನು ಬಳಸಬೇಕಾಗಿಲ್ಲ. ನೋಡಿ, ಈಗ ನಾನು ನಿಮಗೆ ನೀಮಾಸ್ತ್ರದ ಬಗ್ಗೆ ಹೇಳ್ತಾ ಇರೋದು, ಇದರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. 5 ಕಿಲೋ ಬೇವಿನ ಎಲೆಯನ್ನು ತಗೊಂಡು ಚೆನ್ನಾಗಿ ಅದನ್ನು ಮಿಶ್ರ ಮಾಡಿ ಅದಕ್ಕೆ 10 ಲೀಟರ್ ಗೋಮೂತ್ರವನ್ನು ಹಾಕಬೇಕು ಮತ್ತು 1-2 ಕಿಲೋ ಹಸುವಿನ ಸೆಗಣಿಯನ್ನು ಹಾಕಬೇಕು. ಮೂರನ್ನು ಚೆನ್ನಾಗಿ ಮಿಶ್ರ ಮಾಡಿ 100 ಲೀಟರ್ ನೀರಿನಲ್ಲಿ ಅದನ್ನು ಚೆನ್ನಾಗಿ ಮಿಶ್ರ ಮಾಡಿ ನೀವು ಅದನ್ನು 2 ದಿನ ಹಾಗೆ ಇಡಬೇಕು. ಬೆಳಗ್ಗೆ ಮತ್ತು ಸಂಜೆ 2-2 ನಿಮಿಷ ಅದನ್ನು ಅಲ್ಲಾಡಿಸ್ತಾ ಚೆನ್ನಾಗಿ ಫರ್ಮೆಂಟ್ ಮಾಡಬೇಕು. 48 ಗಂಟೆಗಳಲ್ಲಿ ಈ ನೀಮಾಸ್ತ್ರ ಸಿದ್ಧವಾಗುತ್ತೆ. ಈ ನೀಮಾಸ್ತ್ರವನ್ನು ನೀವು ಸುಮಾರು 200 ಲೀಟರ್ ನೀರಿನಲ್ಲಿ 6 ಲೀಟರ್ ನೀಮಾಸ್ತ್ರವನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬಹುದು.
ಸರಿ ಸರಿ, ಖಂಡಿತ. ನಿಮ್ಮ ಬೆಳೆಗಳನ್ನ ಹೇಗೆ ರಕ್ಷಿಸೋದು ಮತ್ತು ರೋಗಗಳು ಮತ್ತು ಕೀಟಗಳ ವಿರುದ್ಧ ಯಾವ ಅಸ್ತ್ರಗಳನ್ನ ಬಳಸೋದು ಅಂತ ಚರ್ಚಿಸಿದ್ದೇವೆ. ಈಗ ಇಲ್ಲಿ ಮತ್ತೊಂದು ಪ್ರಮುಖ ಅಂಶವೆಂದರೆ ಬೀಜಗಳನ್ನು ಹೇಗೆ ಬಿತ್ತೋದು. ನೈಸರ್ಗಿಕ ಕೃಷಿಯಲ್ಲಿ ವಿಧಾನ ವಿಭಿನ್ನವಾಗಿದೆಯಾ? ಬಿತ್ತನೆ ವಿಭಿನ್ನವಾಗಿ ಮಾಡಲಾಗುತ್ತಾ? ಹಾಗಾದ್ರೆ ನೈಸರ್ಗಿಕ ಕೃಷಿಯಲ್ಲಿ ಬಿತ್ತನೆ ಹೇಗೆ ಮಾಡಲಾಗುತ್ತೆ ಅಂತ ಡಾಕ್ಟರ್ ದೇಶ್ಮುಖ್ ಅವರಿಂದ ತಿಳಿಯೋಣ.
ನೈಸರ್ಗಿಕ ಕೃಷಿಯಲ್ಲಿ ನಾವು ಈ ರೀತಿ ವಿಶಾಲ ಹಾಸಿನ ತೋಡು ಅಥವಾ ಎತ್ತರದ ಹಾಸಿಗೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬೇಕು ಅಂಥೇಳಿ ನಾವು ಶಿಫಾರಸ್ಸು ಮಾಡ್ತೇವೆ. ಹೌದೌದು, ಸ್ವಲ್ಪ ಎತ್ತರ ಮಾಡಬೇಕು
ಹ್ಮ್ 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 ಅಂದ್ರೆ ನೆಲದಿಂದ ಸ್ವಲ್ಪ ಎತ್ತರಕ್ಕೆ.
ಮತ್ತು ಹೆಚ್ಚು ಉದ್ದ ಅಥವಾ ಹೆಚ್ಚು ಅಗಲವಿಲ್ಲದ ರೀತಿಯಲ್ಲಿ ಹಾಸಿಗೆಯನ್ನು ನಿರ್ಮಿಸಿ ಅಗಲವನ್ನು ಗರಿಷ್ಠ 1 ಮೀಟರ್ ಅಥವಾ 1.25 ಮೀಟರ್ನಲ್ಲಿ ಇಡಬೇಕು.
ಹ್ಮ್
ಇದು ಕೃಷಿಯಲ್ಲಿ ನಿರ್ವಹಿಸಬಹುದಾಗಿದೆ. ಇದು ನಿಮ್ಮ ಬೆಳೆಯನ್ನು ಭಾರೀ ಮಳೆಯಿಂದ ರಕ್ಷಿಸ್ತದೆ ಮತ್ತು ಕಡಿಮೆ ಮಳೆಯಾದರೂ ಸಹ ಅದರ ಬೇರಿನ ಅಭಿವೃದ್ಧಿ ಅತ್ಯುತ್ತಮವಾಗಿರ್ತದೆ. ಇದಲ್ಲದೆ ಜೀವಾಮೃತ ಮತ್ತು ಘನ ಜೀವಾಮೃತದ ಅನ್ವಯಿಕೆಗಳು ಏರೋಬಿಕ್ ಬ್ಯಾಕ್ಟೀರಿಯಾವನ್ನು ಸಹ ಹೊಂದಿರ್ತವೆ. ಇದು ಉಸಿರಾಡಬೇಕಾಗ್ತದೆ. ಆದ್ದರಿಂದ ನಾವು ರಚಿಸುವ ಹಾಸಿಗೆಗಳು ವಿಧಾನದ ಪ್ರಕಾರ ಗಾಳಿಯ ಪ್ರಮಾಣವನ್ನು ಹೆಚ್ಚಿಸ್ತದೆ. ಆದ್ದರಿಂದ ನಾವು ರಚಿಸುವ ಹಾಸಿಗೆಗಳು ವಿಧಾನದ ಪ್ರಕಾರ ಈ ಗಾಳಿಯ ಪ್ರಮಾಣವನ್ನು ರಚಿಸ್ತದೆ. ಆದ್ದರಿಂದ ವಿಶಾಲ ಹಾಸಿನ ತೋಡು ಅಥವಾ ಎತ್ತರ ಹಾಸಿಗೆಗಳ ಮೇಲೆ ಬೆಳೆಯಲು ನಾವು ಶಿಫಾರಸು ಮಾಡ್ತೇವೆ.
ಇಲ್ಲಿವರೆಗೆ ತಾವು ಆಕಾಶವಾಣಿ krishi chaupal ಕಾರ್ಯಕ್ರಮವನ್ನು ಕೇಳಿದ್ರಿ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನಿಗಳಿಂದ ಕೃಷಿಕರವರೆಗೆ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಪ್ರಾಯೋಜಕರು ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.